ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟೇಶ್ ಭೀಮಸೇನಾಚಾರ್ಯ ಪುರೋಹಿತ್. ಈಗ ನಾನು ಮಧ್ವಾಚಾರ್ಯರ ಬಗ್ಗೆ ಒಂದು ಹಾಡನ್ನು ಹಾಡುವೆನು. ಪೂರ್ಣ ಪ್ರಜ್ಞರ ನೆನೆದು ಜ್ಞಾನ ಪೂರ್ಣರಾಗಿರೋ, ಆನಂದ ಜನನದಲ್ಲಿ ಜನನಗಳ ನೀಗಿರೋ. ಪೂರ್ಣ ಪ್ರಜ್ಞರ ನೆನೆದು ಜ್ಞಾನ ಪೂರ್ಣರಾಗಿರೋ. ಮಲಗಿ ಏಳುವಾಗ ಮಾತುಗಳಾಡುವಾಗ, ಮಲಗಿ ಏಳುವಾಗ ಮಾತುಗಳಾಡುವಾಗ, ಇಳೆಯ ಮೇಲುಡಿ ಉಟ್ಟು ತಿರುಗುವಾಗ, ಜಲದಲ್ಲೇ ಮಿಂದರ್ಗ್ಯ ಪ್ರಣವ ಜಪಿಸುವಾಗ, ಆಮಲಿನ ಶಂಕರನಾದ ಬೋಧಾರರ ನೆನೆಯಿರೋ. ಪೂರ್ಣ ಪ್ರಜ್ಞರ ಜ್ಞಾನ ಪೂರ್ಣರಾಗಿರೋ, ಆನಂದ ಜನನದಲ್ಲಿ ಜನನಗಳ ನೀಗಿರೋ. ಪೂರ್ಣ ಪ್ರಜ್ಞರ ನೆನೆದು ಜ್ಞಾನ ಪೂರ್ಣರಾಗಿರೋ. ದೇವತಾ ಪೂಜೆ ಮಾಡಿ ಸ್ತೋತ್ರ ಪಠಿಸುವಾಗ, ದೇವತಾ ಪೂಜೆ ಮಾಡಿ ಸ್ತೋತ್ರ ಪಠಿಸುವಾಗ, ಪಾವಕಾವನಿಸುರರ ಉಣಿಸುವಾಗ, ಕೋವಿದರ ಸಂಗಡ ಸಂತೋಷ ಪಡುವಾಗ, ಕೋವಿದರ ಸಂಗಡ ಸಂತೋಷ ಪಡುವಾಗ, ಆ ವೀರ ವೈಷ್ಣವ ಗಣಿಯನನ್ನು ಮಿನೆಯಿರೋ. ಪೂರ್ಣ ಪ್ರಜ್ಞರ ನೆನ ಜ್ಞಾನ ಪೂರ್ಣರಾಗಿರೋ, ಆನಂದ ಜನನದಲ್ಲಿ ಜನನಗಳ ನೀಗಿರೋ. ಪೂರ್ಣ ಪ್ರಜ್ಞರ ನೆನು ಜ್ಞಾನ ಪೂರ್ಣರಾಗಿರೋ. ಸತಿಸುತರ ಕೂಡ ಹರಿ ಕಥೆಯ ಕೇಳುವಾಗ, ಸತಿಸುತರ ಕೂಡ ಹರಿ ಕಥೆಯ ಕೇಳುವಾಗ, ಪ್ರತಿ ದಿವಸದಲ್ಲಿ ಷಟ್ಕರ್ಮ ಮಾಡುವಾಗ, ಪತಿತ ಪಾವನ ವಿಜಯ ವಿಠಲನ ಭಜಿಸುವರ, ಪತಿತ ಪಾವನ ವಿಜಯ ವಿಠಲನ ಭಜಿಸುವರ, ಗತಿಯಾದ ಸುಜನರಿಗೆ ಯತೀಶ್ವರನ ನೆನೆಯಿರೋ. ಪೂರ್ಣ ಪ್ರಜ್ಞರ ನೆನೆ ಜ್ಞಾನ ಪೂರ್ಣರಾಗಿರೋ, ಆನಂದ ಜನನದಲ್ಲಿ ಜನನಗಳ ನೀಗಿರೋ. ಪೂರ್ಣ ಪ್ರಜ್ಞರ ನೆನೆದು ಪೂರ್ಣ ಪ್ರಜ್ಞರ ನೆನೆದು ಪೂರ್ಣ ಪ್ರಜ್ಞರ ನೆನೆದು ಜ್ಞಾನ ಪೂರ್ಣರಾಗಿರೋ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಧನ್ಯವಾದ.
ಧನ್ಯವಾದಗಳು.